ಗ್ಯಾರಂಟಿ ಸ್ಕೀಮ್ಗಳಿಗೆ ಐವತ್ತೊಂದು ಸಾವಿರ ಕೋಟಿ ರೂಪಾಯಿಯನ್ನ ಏನಂದರೆ ಮೀಸಲು ಮೀಸಲು ಇಡಲಾಗಿದೆ. ಇದೇ ಈಗ ಏನಂತಂದರೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಸರ್ಕಾರಕ್ಕೆ ಮುಳುವಾಗಿದೆ. ಏನಂತಂದ್ರೆ ಯಾವಾಗ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂತು ಸರ್ಕಾರ ಅದನ್ನು ಸಮರ್ಥವಾಗಿ ಅದನ್ನು ನಿಭಾಯಿಸುವಲ್ಲಿ ಯಶಸ್ವಿ ಆಯಿತು. ಅದೇ ಈಗ ವಿಪಕ್ಷಗಳಿಗೆ ದೊಡ್ಡ ಮುಳುವಾಗಿತ್ತು. ಸರ್ಕಾರ ಹಿಂಗೆ ಸಕ್ಸಸ್ ಆಗ್ತಾ ಇದೆಯಲ್ಲ, ಅದನ್ನು ಹೆಂಗಾದ್ರೂ ಮಾಡಿ ಡ್ರ್ಯಾಗ್ ಮಾಡಬೇಕು. ಅದಕ್ಕೋಸ್ಕರ ಈ ಗ್ಯಾರಂಟಿ ಅಂದರೆ ಈ ಒಂದು ಬಜೆಟ್ಗೆ ಮುಸ್ಲಿಂ ಬಣ್ಣವನ್ನು, ಮುಸ್ಲಿಂ ಅಥವಾ ಅಹಿಂದ ಬಣ್ಣವನ್ನು ಬಳದಿದ್ದಾರೆ. ಇದು ಮುಸ್ಲಿಂ ಬಣ್ಣ, ಇದಂದ್ರೆ ಮುಸ್ಲಿಂ ಬಜೆಟು, ಮುಸ್ಲಿಮರ ಓಲೈಕೆ ಬಜೆಟು, ಹಾಗೆ ಹೀಗೆ ಅಂತ ಆರ್ ಅಶೋಕ್ ಆಗಿರಬಹುದು, ವಿಪಕ್ಷದವರು ಕೆಂಡ ಕಾರ್ತಾಗಿದ್ದಾರೆ. ಹಲಾಲ್ ಬಜೆಟ್ಗೆ ಬಿ ಜೆ ಪಿಯವರು ಕೂಡ ಏನಂತ ಬಿ ಜೆ ಪಿ ಆಗಿರಬಹುದು, ಜೆ ಡಿ ಎಸ್ ಆಗಿರಬಹುದು, ಇವರೆಲ್ಲರೂ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಇದೆಲ್ಲದರ ಮಧ್ಯೆ ಒಂದು ಖುಷಿ ಸುದ್ದಿ ಏನಂತಂದ್ರೆ, ಗ್ಯಾರಂಟಿ ಏನಂತಂದ್ರೆ ಈ ವಿಪಕ್ಷದವರು ಏನು ಮಾಡ್ತಾ ಇದ್ರು ಅಂತಂದ್ರೆ ಗ್ಯಾರಂಟಿ ಯೋಜನೆಗಳನ್ನ ಬಂದ್ ಮಾಡ್ತಾರೆ ಅಂತ ಸುಮ್ಮನೆ ಗಾಳಿ ಮಾತನ್ನೇ ಎಬ್ಬಿಸ್ಬಿಟ್ಟಿದ್ರು. ಅಂದರೆ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತು, ಎರಡೂವರೆ ವರ್ಷದ ನಂತರ ಪವರ್ ಶೇರಿಂಗು ಅದು ಇದು ಅಂತಂದ್ಬಿಟ್ಟು ಕ್ಲೋಸ್ ಮಾಡ್ತಾರೆ ಅಂತ ಹೇಳಲಾಗಿತ್ತು. ಆದರೆ ಗ್ಯಾರಂಟಿ ಯೋಜನೆಗಳಿಗೆ ಐವತ್ತೊಂದು ಸಾವಿರ ಕೋಟಿ ರೂಪಾಯಿಯನ್ನು ಮೀಸಲಿಡಲಾಗಿದೆ. ಅದರಂತೆ ಕಳೆದ ಬಾರಿ ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಇತ್ತು, ಈಗ ಒಂಬೈನೂರ ಅರವತ್ತಾರು ಕೋಟಿ ರೂಪಾಯಿಯನ್ನು ಕಡಿಮೆ ಮಾಡಿ ಅಂದರೆ ಕಡಿತಗೊಳಿಸಿ ಈ ಒಂದು ಗ್ಯಾರಂಟಿ ಯೋಜನೆಗಳಿಗೆ ಮತ್ತೆ ಐವತ್ತೊಂದು ಸಾವಿರ ಕೋಟಿ ರೂಪಾಯಿಯನ್ನು ನೀಡಲಾಗಿದೆ. ಅದರಂತೆ ಅನ್ನಭಾಗ್ಯ ಯೋಜನೆ ಕಳೆದ ಬಾರಿಗಿಂತ ಈ ಬಾರಿ ಒಂದು ಸ್ವಲ್ಪ ಕಡಿಮೆ ಅನುದಾನವನ್ನು ನೀಡಲಾಗಿದೆ. ಜೊತೆಗೆ ಅನ್ನಭಾಗ್ಯ ಯೋಜನೆ ಕಳೆದ ಬಾರಿ ಒಂಬತ್ತು ಸಾವಿರದ ಒಂಬೈನೂರ ಅರವತ್ತ್ಮೂರು ಕೋಟಿ ರೂಪಾಯಿ ಅನುದಾನ ಅನುದಾನವನ್ನು ನೀಡಿದರೆ ಈ ಬಾರಿ ಎಂಟು ಸಾವಿರದ ಇನ್ನೂರ ಎಪ್ಪತ್ತೈದು ಕೋಟಿ ರೂಪಾಯಿಯನ್ನು ಒದಗಿಸಲಾಗಿದೆ. ಗೃಹಲಕ್ಷ್ಮಿ ಯೋಜನೆಗೆ ಈಗಾಗಲೇ ಏನಂತಂದರೆ ಇಪ್ಪತ್ತೆಂಟು ಸಾವಿರದ ಆರುನೂರ ಎಂಟು ಕೋಟಿ ರೂಪಾಯಿಯನ್ನು ಒದಗಿಸಲಾಗಿದೆ. ಶಕ್ತಿ ಯೋಜನೆಗೆ ಕಳೆದ ಬಾರಿ ಐದು ಸಾವಿರದ ಹದಿನೈದು ಕೋಟಿ ರೂಪಾಯಿಯನ್ನು ಒದಗಿಸಿದರೆ ಈ ಬಾರಿ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿಯನ್ನು ನೀಡಲಾಗಿದೆ. ಗೃಹಜ್ಯೋತಿ ಯೋಜನೆಗೆ ಕಳೆದ ಬಾರಿ ಒಂಬತ್ತು ಸಾವಿರದ ಆರುನೂರ ಐವತ್ತೇಳು ಕೋಟಿ ರೂಪಾಯಿಯನ್ನು ಮೀಸಲಿಡಲಾಗಿತ್ತು, ಅನ್ನು ಅಂದರೆ ಅನುದಾನವನ್ನು ನೀಡಲಾಗಿತ್ತು. ಆದರೆ ಈ ಬಾರಿ ಹತ್ತು ಸಾವಿರದ ನೂರು ಕೋಟಿ ರೂಪಾಯಿಯನ್ನು ಮೀಸಲು ಇಡಲಾಗಿದೆ, ಅಂದರೆ ಅನುದಾನವನ್ನು ನೀಡಲಾಗಿದೆ. ಬಟ್ ಏನಂತಂದರೆ ಈಗೇನು ಊಹಾಪೋಹಗಳು ಅಂದರೆ ಬಿ ಜೆ ಪಿ ವಿರೋಧ ಮಾಡ್ತಾ ಇದೆಯಲ್ಲ, ಹಲಾಲು ಮುಸ್ಲಿಮು ಅದು ಇದು ಅಂತ. ಬಟ್ ಒಂದು ಮಾತ್ರ ಸತ್ಯ, ಕಳೆದ ಫೆಬ್ರವರಿ ಒಂದರಲ್ಲಿ ಕಳೆದ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಕೇಂದ್ರ ಬಜೆಟ್ ಮಂಡನೆ ಮಾಡುವಂತಹ ಸಂದರ್ಭದಲ್ಲಿ ಕರ್ನಾಟಕಕ್ಕೇನು ಸಿಕ್ತು? ಇದೇನು ಈಗೇನು ಇವರು ಬ ವಿರೋಧ ಪಕ್ಷದವರು ಏನು ಚಳುವಳಿ ಪ್ರತಿಭಟನೆ ಹೋರಾಟ ಮಾಡ್ತಾ ಇದ್ದಾರಲ್ಲ, ಇದೇ ಹೋರಾಟವನ್ನು ಅಂದು ಕ ಕರ್ನಾಟಕಕ್ಕೂ ಒಂಚೂರು ಏನಾದರೂ ಕೊಡಿ ಅಂತ ಅಂದಿದ್ದಿದ್ರೆ ಎಲ್ಲೋ ಒಂದು ಕಡೆ ಮೋದಿಯವರು ಅಥವಾ ನಿರ್ಮಲಾ ಸೀತಾರಾಮನ್ ಅವರು ಒಂಚೂರನ್ನು ಮನಸ್ಸು ಮಾಡಿ ಕೊಡಬಹುದಿತ್ತೇನೋ. ಬರೀ ಕೇಂದ್ರ ಬಜೆಟ್ ಟೈಮಲ್ಲಿ ಏನಂತಂದರೆ ಬರೀ ಬಿಹಾರ ಮತ್ತು ಆಂಧ್ರ ಪ್ರದೇಶವನ್ನು ಮಾತ್ರ ಕಾನ್ಸಂಟ್ರೇಟ್ ಮಾಡಿ ಬಜೆಟನ್ನು ಮಂಡನೆ ಮಾಡಿದರು. ಅದರ ಬಗ್ಗೆ ಯಾರೂ ಕೂಡ ಧ್ವನಿ ಎತ್ತಲಿಲ್ಲ, ಅದರ ಬಗ್ಗೆ ತರಹೇವಾರಿ ವಿಶ್ಲೇಷಣೆಗಳನ್ನು ಮಾಡೋದಕ್ಕೆ ಯಾರೂ ಕೂಡ ಹೋಗಲಿಲ್ಲ. ಬಜೆಟ್ ಮಂಡನೆಯಾದ ಸಂಜೆ ಸಂಜೆ ಹೊತ್ತಿಗೆ ನೀವೆಲ್ಲ ನೋಡ್ತಾ ಇರ್ತೀರ, ವಿಶ್ಲೇಷಣೆಗಳು ಆಗ್ತಾ ಇರುತ್ತೆ. ಆ ವಿಶ್ಲೇಷಣೆ ಎಲ್ಲೂ ಕಾಣಿಸ್ಲಿಲ್ಲ. ಇಷ್ಟೆಲ್ಲ ಬಜೆಟ್ನಲ್ಲಿ, ಈಗ ಕರ್ನಾಟಕ ಬಜೆಟ್ನಲ್ಲಿ ಇಷ್ಟೆಲ್ಲ ಯೋಜನೆಗಳು ಅಥವಾ ಬ ಇಷ್ಟೆಲ್ಲ ಹೊಸ ಹೊಸ ಸ್ಕೀಮ್ಗಳನ್ನು ತಂದರೂ ಕೂಡ ಅದಕ್ಕೆ ವಿಶ್ಲೇ ಏನಂತಂದರೆ ವಿಶೇಷ ವಿಶ್ಲೇಷಣೆಗಳನ್ನು ಮಾಡೋದು ಅದಕ್ಕೆ ವಿಶೇಷವಾಗಿರ್ತಕ್ಕಂತಹ ಬಣ್ಣ ಹಚ್ಚೋದು ಎಷ್ಟರ ಮಟ್ಟಿಗೆ ಸರಿ? ಇದು ಎಲ್ಲ ಒಂದು ಕಡೆ ಬಿ ಜೆ ಪಿ ಏಜೆಂಟರ ಥರ ಕೆಲಸ ಮಾಡ್ತಿದ್ದಾರಾ ಅನ್ನುವಂತಹ ಪ್ರಶ್ನೆ ಕೂಡ ಮೂಡುತ್ತೆ.